ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ರಾಜ್ಯ ಸರ್ಕಾರಿ ನೌಕರರಿಗೆ ರಿಗಾರ್ಡಿಂಗ್ 4% DA. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರಿ ನೌಕರರು ತುಂಬ ದಿನಗಳಿಂದ ಕಾಯ್ತಾ ಇರುವಂಥ ಒಂದು ಅಪ್ಡೇಟ್ ಇದೆ ಇದು. ಸೊ ಬೇಸಿಕಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ CS Shadakshari ಅವರು ಪತ್ರ ಬರೆದಿದ್ದರು. ಅದರ ಒಂದು ಉತ್ತರ ಏನಾಯಿತು ಅಂತ ನಾವು ತುಂಬ ವೀಡಿಯೋಸ್ಗಳಲ್ಲಿ ಕೇಳಿದ್ವಿ. ಸೊ ಫೈನಲ್ ಆಗಿ CS Shadakshari ಅವರು ಅಧಿಕೃತವಾದಂಥ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ 4% DA ಬಗ್ಗೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಾಕ್ಷರಿ ಅವರು ಖುದ್ದಾಗಿ ಇವತ್ತೇ ರಿಲೀಸ್ ಮಾಡಿರುವಂಥ ಒಂದು ಪತ್ರವಾಗಿದೆ. ಸೊ ಏನಿದೆ 4% DA ಬಗ್ಗೆ ಅಪ್ಡೇಟ್ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನೀವು ನೋಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ದಿನಾಂಕ 24/4/2023ರಂದು ರಿಲೀಸ್ ಮಾಡಿರುವಂಥದ್ದು. ಮಾನ್ಯ ರಾಜ್ಯ ಸರ್ಕಾರದ ಅಧಿಕಾರಿ ನೌಕರರ ಆದ್ಯ ಗಮನಕ್ಕೆ ಅಂತ ಹೇಳಲಾಗಿದೆ. ಸೊ ಇದರಲ್ಲಿ ಫಸ್ಟ್ ಪಾಯಿಂಟ್ ಹೇಳ್ತಾರೆ, ಜನವರಿ 2023ನೇ ಮಾಹೆಯಿಂದ ನೀಡಬೇಕಾಗಿರುವ ಬಾಕಿ ತುಟ್ಟಿ ಭತ್ಯೆ ಬಗ್ಗೆ ಸ್ಪಷ್ಟನೆ ಅಂತ. ಅಂದರೆ ಬೇಸಿಕಲಿ ಜನವರಿ ಈ ತಿಂಗಳ ಈ ವರ್ಷದ ಜನವರಿಯಿಂದಲೇ ಅದನ್ನು ನೀಡಬೇಕಾಗಿತ್ತು, ಅದರ ಬಗ್ಗೆ ಸ್ಪಷ್ಟನೆಯನ್ನು ನೀಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಆದೇಶದಂತೆ ರಾಜ್ಯ ಸರ್ಕಾರಿ ನೌಕರರಿಗೂ 4% ತುಟ್ಟಿ ಭತ್ಯೆ ನೀಡುವಂತೆ ಸಂಘದಿಂದ ದಿನಾಂಕ 3/4/2023ರಂದು ಸರ್ಕಾರಕ್ಕೆ ಪತ್ರವನ್ನು ಬರೆಯಲಾಗಿತ್ತು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ 3/4/2023ರಂದು ಒಂದು ಪತ್ರವನ್ನು ಬರೀತಾರೆ CS Shadakshari ಅವರು. ಬೇಸಿಕಲಿ ನಮಗೂ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೇಂದ್ರ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಪೂರ್ವಾನ್ವಯವಾಗುವಂತೆ DA ನೀಡಿದೆ, ಅದೇ ರೀತಿಯಲ್ಲಿ ನಮಗೂ ಕೂಡ ನೀಡಬೇಕು ಅಂತ ಒಂದು ಪತ್ರವನ್ನು ಬರೀತಾರೆ. ಆದರೆ ಅದಕ್ಕೆ ಇವರು ಹೇಳ್ತಾ ಇರುವಂಥದ್ದು, ರಾಜ್ಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ತುಟ್ಟಿ ಭತ್ಯೆ ಪ್ರಸ್ತಾವನೆಯನ್ನು ಸರ್ಕಾರದಿಂದ ರಾಜ್ಯ ಚುನಾವಣಾ ಆಯೋಗದ ಮುಖಾಂತರ ಕೇಂದ್ರ ಚುನಾವಣಾ ಆಯೋಗಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಸೊ ಬೇಸಿಕಲಿ ಅದಾದಮೇಲೆ ನೆಕ್ಸ್ಟ್ ಅಪ್ಡೇಟ್ ಅವ್ರು ಕೊಡ್ತಾರೆ. ರಾಜ್ಯ ಚುನಾವಣಾ ಆಯೋಗ ಅದರಲ್ಲೂ ಆಲ್ರೆಡಿ ಕ್ಲಿಯರೆನ್ಸ್ ಕೊಟ್ಟಿದೆ, ಕಾರ್ಯದರ್ಶಿಯ ಸ್ಕ್ರೀನಿಂಗ್ಸ್ ಕಮಿಟಿ ಕೂಡ ಕೊಟ್ಟಿದೆ. ಆ್ಯಂಡ್ ಇದು ಫೈನಲ್ ಆಗಿ ಇವಾಗ ಪೆಂಡಿಂಗ್ ಉಳಿದಿರುವಂಥದ್ದು ಕೇಂದ್ರ ಚುನಾವಣಾ ಆಯೋಗದ ಕಡೆಗೆ, ಅಲ್ಲಿ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಹೇಳ್ತಾರೆ, ಕೇಂದ್ರ ಚುನಾವಣಾ ಆಯೋಗವು ರಾಜ್ಯದಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಜಾರಿಯಲ್ಲಿರುವುದರಿಂದ ಚುನಾವಣಾ ನೀತಿ ಸಂಹಿತೆ ಮುಗಿದ ನಂತರ ಬಾಕಿ ತುಟ್ಟಿ ಭತ್ಯೆ ಬಗ್ಗೆ ಕ್ರಮ ಕೈಗೊಳ್ಳಲು ತಿಳಿಸಿರುತ್ತದೆ. ಬಟ್ ಇಲ್ಲಿ ಕೇಂದ್ರ ಚುನಾವಣಾ ಆಯೋಗ ಇದನ್ನು ತಿರಸ್ಕರಿಸುತ್ತದೆ. ಅವರು ರಾಜ್ಯದಲ್ಲಿ ಚುನಾವಣೆಗಳಿದೆ, ಹಾಗಾಗಿ ನಿಮಗೆ ಈ ಒಂದು ಟೈಮಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಒಂದು DAನ ನೀಡೋಕೆ ಆಗಲ್ಲ ಅನ್ನೋ ಒಂದು ಮಾತನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಇದರಿಂದ ನೆಕ್ಸ್ಟ್ ಹೇಳ್ತಾರೆ, ದಿನಾಂಕ 13/5/2023ರಂದು ನೀತಿ ಸಂಹಿತೆ ಅಂತ್ಯಗೊಳ್ಳಲಿದ್ದು, ನಂತರ 4% ಬಾಕಿ ತುಟ್ಟಿ ಭತ್ಯೆ ಆದೇಶವನ್ನು ದಿನಾಂಕ 1/1/2023ರಿಂದ ಜಾರಿಗೆ ಬರುವಂತೆ ಆರ್ಥಿಕ ಇಲಾಖೆಯು ಆದೇಶ ಹೊರಡಿಸಲಿದೆ ಅಂತ ಹೇಳ್ತಿದ್ದಾರೆ. ಬೇಸಿಕಲಿ ಇವರು ಹೇಳ್ತಾ ಇರುವಂಥದ್ದು ದಿನಾಂಕ 13/5/2023 ಅಂದರೆ ನೆಕ್ಸ್ಟ್ ಮಂತ್ 13ನೇ ತಾರೀಕಿನವರೆಗೂ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರಲಿದೆ. 12ನೇ ತಾರೀಕು ಎಲೆಕ್ಷನ್ಸು, ನೆಕ್ಸ್ಟು 13ನೇ ತಾರೀಕಿದೆ. ಸೊ ಅಲ್ಲಿವರೆಗೂ ಕೂಡ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ. ಹಾಗಾಗಿ ಅಲ್ಲಿವರೆಗೂ ಆದೇಶ ಬರೋದಿಲ್ಲ ಅನ್ನೋ ಒಂದು ಮಾತನ್ನು ತುಂಬ ಸ್ಪಷ್ಟವಾಗಿ ಇಲ್ಲಿ CS Shadakshari ಅವರು ಪತ್ರವನ್ನು ರಿಲೀಸ್ ಮಾಡೋ ಮುಖಾಂತರ ಎಲ್ಲ ಸರ್ಕಾರಿ ನೌಕರರ ಡೌಟ್ಸ್ಗಳನ್ನು, ಯಾರೆಲ್ಲ ಇದಕ್ಕಾಗಿ ಕಾಯ್ತಾ ಇದ್ರು ಅವರ ಒಂದು ಡೌಟ್ಸ್ಗಳನ್ನು ಕ್ಲಿಯರ್ ಮಾಡಿದ್ದಾರೆ. ಇಲಾಖೆ ದಿನಾಂಕ 1-4-2023ರಿಂದ ಶೇಕಡ 17ರಷ್ಟು ಮಧ್ಯಂತರ ಪರಿಹಾರದ ಮೊತ್ತವನ್ನು ಏಪ್ರಿಲ್ 2023ರ ವೇತನದಲ್ಲಿ ಸೆಳೆಯಲು HRMS ತಂತ್ರಾಂಶದಲ್ಲಿ ಅವಕಾಶ ಕಲ್ಪಿಸಿದ್ದು, ಸರ್ಕಾರಿ ನೌಕರರು ಏಪ್ರಿಲ್ 2023ರ ಮಾಹೆಯ ವೇತನದಲ್ಲಿ ಪಡೆಯಲಿದ್ದಾರೆ ಅಂತ ಹೇಳಿದ್ದಾರೆ. ಬೇಸಿಕಲಿ ಮಧ್ಯಂತರ ಪರಿಹಾರವನ್ನು HRMSನಿಂದ ಅದರ್ ಅಲವೆನ್ಸಸ್ ಈ ಒಂದು ಶೀರ್ಷಿಕೆಯಿಂದ ಸೆಳೆಯಲು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಪತ್ರ ಬರೆಯುತ್ತೆ. ಅದಕ್ಕೆ ಒಂದು ರೆಸ್ಪಾನ್ಸ್ ಕೂಡ ಸರ್ಕಾರ ನೀಡಿದೆ. ಅದು ಖಂಡಿತವಾಗೂ ಮಧ್ಯಂತರ ಪರಿಹಾರ ಸಿಕ್ಕೇ ಸಿಗುತ್ತೆ. ಬಟ್ ಒಟ್ಟಿನಲ್ಲಿ ಹೇಳೋದಾದರೆ 4% DA ಇನ್ನು ಮುಂದೆ ಚುನಾವಣೆ ಮುಗಿದ ಮೇಲೆ ಬರುತ್ತದೆ ಅನ್ನೋ ಒಂದು ಮಾತನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ತುಂಬ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಷ್ಟೇ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಂಥ ಅಪ್ಡೇಟ್ಸ್ಗಳಿಗಾಗಿ. Thank you, thanks for watching.